Hello everyone, ಎಲ್ರಿಗೂ ನಮಸ್ಕಾರ and welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ನನ್ನ ವ್ಲಾಗ್ನು ಕೂಡ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಮೈಸೂರಿಗೆ ಬಂದಿದ್ದೆ. ಶಾಪಿಂಗ್ ಕೂಡ ಎಲ್ಲ ಸ್ವಲ್ಪ ಗ್ರಾಸರಿಗಳು ಎಲ್ಲ ತೊಗೊಳ್ಳೋ ಅಂಥದ್ದಿತ್ತು. ಈ ಸಲ ಬಟ್ಟೆ ತೊಗೊಳ್ಳಿಲ್ಲ ಮಕ್ಕಳಿಗೆ, ಜಸ್ಟ್ ಗ್ರಾಸರಿಗಳನ್ನ ತೊಗೊಂಡೆ. ಯಾಕಂದರೆ ಎಲ್ರಿಗೂ ಹುಷಾರಿರಲಿಲ್ಲ, ಹಾಗಾಗಿ ಬೇಡ, ನೆಕ್ಸ್ಟು ಗೌರಿ ಹಬ್ಬ ಹತ್ರ ಇದೆ ಇನ್ನು 20 ಡೇಸಿಗೆ, ಅವಾಗ ತೊಗೊಂಡ್ರೆ ಆಯಿತು ಅಂತ ಹೇಳಿ. ಸೊ ಬಂದಿದ್ದೆಲ್ಲ ಕಂಪ್ಲೀಟಾಗಿ ಮುಗೀತು. ಸ್ವಲ್ಪ ಕ್ವಿಕ್ಕಾಗಿ ಆಯಿತು, ಯಾಕಂದರೆ ಹೆಲ್ತ್ ಅಷ್ಟೊಂದು ಹುಷಾರಿಲ್ಲ ಇದ್ದಿದ್ದರಿಂದ ಹೆಚ್ಚು ಯಾವುದು ಬೇರೆ ಕಡೆ ಯಾವುದು ನೋಡೋಕೆ ಹೋಗಲಿಲ್ಲ. ನನಗೆ ಏನು ಬೇಕಿತ್ತು ಒಂದು ಲಿಸ್ಟ್ ಮಾಡ್ಕೊಂಡು ಹೋಗಿದ್ನಲ್ಲ, ಅದಷ್ಟೇ ಕೂಡ ತೊಗೊಂಡು ಬಂದೆ. ನೈಟು ಬಂದಿದ್ದು ಲೇಟ್ ಆಗಿದ್ದರಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಿಗ್ಗೆ ನನ್ನ ವ್ಲಾಗ್ನ ಮತ್ತೆ ಶುರು ಮಾಡಿದ್ದೀನಿ. ಯೂಶ್ವಲಾಗಿ ಮಾಲ್ಗಳಲ್ಲೆಲ್ಲ ಕವರಲ್ಲಿ ಕೊಟ್ಟು ಅಂತಂದರೆ ಎಷ್ಟು ದಿನ ಇಟ್ಕೊಂಡ್ರು ಕೂಡ ಏನಾಗಲ್ಲ, ಬಟ್ ಇಲ್ಲಿ ಪೇಪರ್ ಬ್ಯಾಗ್ಸ್ಗಳಲ್ಲಿ ಪ್ಯಾಕ್ ಮಾಡಿ ಕೊಟ್ಬಿಡ್ತಾರೆ. ಹಾಗಾಗಿ ಹೆಚ್ಚು ದಿನ ಇಡಲಿಕ್ಕೂ ಆಗಲ್ಲ. ಮಿಸ್ಸಾಗಿ ನೋಡಲಿಲ್ಲ ಅಂತಂದರೆ ಕಾಕ್ರೋಚ್ ಆಗಿರ್ಬೋದು ಅಥವಾ ಮಕ್ಕಳೇ ಕೂಡ ತೊಗೊಂತು ಅಂತಂದ್ರೂ ಕೂಡ ಪೇಪರ್ ಆಗಿರೋದ್ರಿಂದ ಬೇಗ ಬ್ರೇಕ್ ಆಗಿಬಿಡುತ್ತೆ. ಹಾಗಾಗಿ ಪಾಪನೂ ಕೂಡ ಇನ್ನೂ ಎದ್ದಿರಲಿಲ್ಲ. ಬೆಳಗ್ಗೆನೇ ಬೇಗ ಎದ್ದು ನಾನು ಎಲ್ಲದನ್ನು ಕೂಡ ಅನ್ಬಾಕ್ಸ್ ಮಾಡಿಕೊಂಡು ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೇಲಿ ಗ್ರಾಸರಿಗಳಿದ್ರೂ ಕೂಡ ಲಕ್ಷ್ಮಿಗೆ ಏನೇನು ಬೇಕು, ಸ್ವೀಟ್ಗಳಾಗಿರ್ಬೋದು ಅಥವಾ ಖಾರ ಏನಾದರೂ ಮನೇಲಿ ಏನು ತಿಂಡಿ ಮಾಡ್ತೀವಲ್ಲ ಅದನ್ನು ಯೂಶ್ವಲಾಗಿ ಹೊರಗಡೆಯಿಂದನೇ ಬೇಸಿಕ್ ಥಿಂಗ್ಸ್ಗಳನ್ನೆಲ್ಲ ಕೂಡ ತೊಗೊಂಡು ಬಂತೀನಿ ಡೆಕೋರೇಷನ್ನಿಗೆ. ಪ್ಲಸ್ ಇನ್ನು ಸ್ವೀಟ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ಗಳು ಬೇಕು ಎಲ್ಲದನ್ನು ಕೂಡ ಮನೇಲಿ ಇರೋ ಅಂಥದ್ದನ್ನು ಆಮೇಲೆ ಯೂಸ್ ಮಾಡ್ಕೋತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ದೆ, ಯಾಕಂತಂದರೆ ಸ್ವಲ್ಪ ಸ್ವೀಟ್ ಮಾಡಲಿಕ್ಕೆ, ಖಾರ ಮಾಡಲಿಕ್ಕೆಲ್ಲ ಸ್ವಲ್ಪ ರೇಷನ್ಗಳೆಲ್ಲ ಬೇಕಿತ್ತು. ಹಾಗಾಗಿ ಮನೇಲಿರೋದನ್ನೇ ಬೇಡ, ಯೂಶ್ವಲಾಗಿ ನಾವು ಅದು ಇದು ಅಂತೆಲ್ಲ ಕೈಯಲ್ಲೆಲ್ಲ ಇದು ಮಾಡಿರ್ತೀವಿ. ಹಾಗಾಗಿ ಹೊರಗಡೆಯಿಂದನೇ ತೊಗೊಂಡು ಬಂದ್ಬಿಡೋಣ ಎಲ್ಲದನ್ನು ಹೊಸದಾಗಿ ಅಂತ ಹೇಳಿ ಎಲ್ಲನೂ ತೊಗೊಬಂದೆ. ಜೊತೆಗೆ ಮೇಯ್ನಾಗಿ ಪಾಪುಗೆ ಪ್ಯಾಂಪರ್ಸ್ ಖಾಲಿ ಆಗಿಬಿಟ್ಟಿತ್ತು, ಡೈಪರು. ಹಾಗಾಗಿ ಯೂಶ್ವಲಾಗಿ ಮಾಲ್ಗಳಲ್ಲಿ ಸ್ವಲ್ಪ ಆಫರ್ಗಳಿರುತ್ತೆ, ಬಲ್ಕಾಗಿ ತೊಗೊಂತು ಅಂತಂದರೆ ಅದನ್ನು ಕೂಡ ತೊಗೊಂಡು ಬಂದಿದ್ದಾಯಿತು. ಇವಾಗ ಇದನ್ನೆಲ್ಲ ಅನ್ಬಾಕ್ಸ್ ಮಾಡಿ ಎಲ್ಲದನ್ನು ಕೂಡ ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಎತ್ತಿಟ್ಕೊಂಬಿಟ್ರೆ ಅರ್ಧ ಕೆಲಸ ಆ ಹಬ್ಬದ್ದು ಕಂಪ್ಲೀಟ್ ಆದಂಗೆ. ಪಾಪು ಕೂಡ ಎದ್ದಿರಲಿಲ್ಲ, ಹಾಗಾಗಿ ಒಂದು ಸ್ವೀಟ್ ಆದರೂ ಮಾಡ್ಕೊಂಬಿಡೋಣ ಅಂತ ಹೇಳಿ ಸ್ವೀಟ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಅಗಲವಾಗಿರುವಂಥ ಪಾತ್ರೆಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ, ಅದಕ್ಕೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡಿ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ.
ಇದೆಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆದಮೇಲೆ ಒಂದು ಮೀಡಿಯಮ್ ಗ್ಲಾಸಲ್ಲಿ ನಾನು ದಪ್ಪ ರವೆ ಅಥವಾ ಉಪ್ಪಿಟ್ಟು ರವೆ ಅಂತ ಕೂಡ ಕರೀತಾರೆ, ಅದನ್ನು ಆ್ಯಡ್ ಮಾಡಿಕೊಂಡು ಅದೇ ತುಪ್ಪ ಮತ್ತು ಡ್ರೈ ಫ್ರೂಟ್ ಜೊತೆಗೆ ಘಮ ಬರೋ ತನಕ ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ಕಲರ್ ಏನು ತುಂಬ ಚೇಂಜ್ ಆಗೋಂಥದ್ದು ಬೇಡ. ಸೊ ಈ ಕಲರ್ ಬಂದರೆ ಸಾಕು. ಸೊ ಇದಾಗಿದೆ ಅಂತ ಅದೇ ಒಂದು ಬೌಲ್ ಮೆಷರ್ಮೆಂಟಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಫ್ರೆಶ್ ತೆಂಗಿನ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಡೈರೆಕ್ಟಾಗಿ ಆ್ಯಡ್ ಮಾಡಿ ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಫ್ಲೇವರಿಗೆ ಅಂತ ಹೇಳಿ ಲವಂಗನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಟೀ ಗ್ಲಾಸ್ ಆಗುವಷ್ಟು ಕಾಯಿಸಿ ಆರಿಸಿ ಎತ್ತಿಟ್ಕೊಂಡಿರುವಂಥ ಹಾಲನ್ನ ಹಾಕಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಅದೇ ಕಪ್ ಮೆಷರ್ಮೆಂಟಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕಿ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಈ ರೀತಿ ಬಂದಾಗ ನಾವು ತೊಗೊಂಡಿರೋವಂಥ ರವೆ ಏನು ಕ್ವಾಂಟಿಟಿ ಇರುತ್ತಲ್ಲ ಅದು ಅರ್ಧದಷ್ಟು ಕ್ವಾಂಟಿಟಿಯಲ್ಲಿ ನಾವು ಸಕ್ಕರೆನ ಹಾಕಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅಥವಾ ಒಂದು ಸಿಮ್ಮಲ್ಲಿಟ್ಟು ನಾವು ಒಂದು 2 ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಲಾಸ್ಟಲ್ಲಿ ಒಂದು 2 ಸ್ಪೂನ್ ಆಗೋಷ್ಟು ತುಪ್ಪನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಹಾಕಿದ್ಮೇಲೆ ಕರಗಲಿಕ್ಕೆ ಹೆಚ್ಚು ಟೈಮ್ ಕೊಡಬಾರ್ದು. ಈಗ ನೋಡ್ತಾ ಇರ್ಬೋದು, ಸಕ್ಕರೆ ಹಾಕಿ ಒಂದು 2 ಮಿನಿಟ್ಸ್ ಅಷ್ಟೇ ಜಸ್ಟ್ ಮಿಕ್ಸ್ ಮಾಡಿದ್ದೀನಿ. ಉಂಡೆಗಳ ಹದಕ್ಕೆ ಇದು ರೆಡಿ ಆಗಿದೆ. ಈಗ ನಾವು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಹಾಗೆ ಬಿಟ್ಬಿಡೋಣ. ಸೊ ನೋಡ್ತಾ ಇರ್ಬೋದು, ಸೊ ಈ ಥರ ಉಡುಡಿಯಾಗಿ ಇರುತ್ತೆ. ಬಟ್ ಕಟ್ಟಬೇಕಾದ್ರೆ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ನೀವು ನೀರು ಬೇಡ ಅಂತಂದರೆ ಬರೀ ಹಾಲಲ್ಲೂ ಕೂಡ ಆ್ಯಡ್ ಮಾಡಿಕೊಂಡು ಮಾಡ್ಕೊಬೋದು. ಬಟ್ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡ್ರೆ ಒಂದು 2 ದಿನ ಎಕ್ಸ್ಟ್ರಾ ಇಟ್ಕೊಬೋದು ಅಂತ ಹೇಳಿ ನಾನು ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ದೇವರಿಗೆ ಇಡೋದ್ರಿಂದ ಸ್ವಲ್ಪ ದಪ್ಪ ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಗ್ಲಾಸಿಗೆ ಒಂದು 10ರಿಂದ 12 ಉಂಡೆಗಳಾಗುತ್ತೆ. ನಾವು ಮೀಡಿಯಮ್ ಸೈಜಲ್ಲಿ ಮಾಡ್ಕೊತು ಅಂತಂದರೆ ಒಂದು 15 ಉಂಡೆಗಳಾಗುತ್ತೆ. ತುಂಬ ಕಡಿಮೆ ಟೈಮಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ತುಂಬಾ ಟೇಸ್ಟಾಗಿ ಈ ರವೆ ಉಂಡೆನ ರೆಡಿ ಮಾಡ್ಕೊಬೋದು. ಗೊತ್ತಿಲ್ಲದವರು ಕೂಡ ಆರಾಮಾಗಿ ಮಾಡ್ಕೊಬೋದು. ನಾನು ಕೂಡ ಇದನ್ನ first time ಮಾಡ್ತಾ ಇರೋದು, ಬಟ್ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬಂತು ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸೋ ತನಕ ಆಲ್ಮೋಸ್ಟು ಈವ್ನಿಂಗೇ ಆಗಿಬಿಟ್ಟಿತ್ತು. ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಮಠಕ್ಕೆ ಹೋಗಬೇಕಿತ್ತು. ನಂಗೆ ಹೋಗೋ ಇಂಟ್ರೆಸ್ಟು ಇರಲಿಲ್ಲ, ಯಾಕಂದರೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ. ಪೂಜೆ ಮಾಡೋ ಪ್ಲ್ಯಾನು ಕೂಡ ಇರಲಿಲ್ಲ. ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾಕೋ ನನಗೆ ಇವತ್ತು ಮನಸ್ಸೇ ತಡೀತಾ ಇರಲಿಲ್ಲ. ಇಲ್ಲ, ಎಲ್ಲರೂ ಮಾಡ್ತಾರೆ, ನಾನು ಎಷ್ಟಾಗುತ್ತೋ ಅಷ್ಟು ಮಾಡೋಣ, ಇಲ್ಲ ಯಾವುದೇ ದೇವರಾದರೂ ಕೂಡ ಹೀಗೆ ಮಾಡಬೇಕು, ಇಷ್ಟೇ ಐಟಮ್ಸ್ ಮಾಡಬೇಕು, ಇದೇ ರೀತಿ ಡೆಕೋರೇಷನ್ ಮಾಡಬೇಕು ಅಂತ ಯಾವುದು ಕೇಳಲ್ಲ. ಹಾಗಾಗಿ ನಮ್ಮ ಮನಸ್ಸಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಮಾಡಬೇಕಲ್ವ ಅಂತ ಹೇಳಿ ನಾನು ಸಿಂಪಲಾಗಾದರೂ ಆಯಿತು, ನಾಳೆನೇ ಮಾಡಿಬಿಡೋಣ ಅಂತ ಹೇಳಿ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಮಠಕ್ಕೆ ಹೋಗಿ ಹಾಗೆ ಅಂತವೇ ಬರಬೇಕಾದ್ರೆ ಸ್ವಲ್ಪ ಪೂಜೆ ಸಾಮಾನುಗಳನ್ನು ಕೂಡ ತೊಗೊಂಡು ಬರಬೇಕಿತ್ತು ಫ್ರೆಶ್ ಆಗಿ. ಹಾಗಾಗಿ ಸಿಟಿಗೂ ಹೋಗಿ ಬಂದಂಗೆ ಆಗುತ್ತೆ, 2 in 1 ಮಠಕ್ಕೂ ಹೋದಂಗೆ ಆಗುತ್ತೆ. ಜೊತೆಗೆ ನನಗೆ ಬೇಕಾಗಿರೋ ಅಂಥದ್ದನ್ನು ನಾನೇ ಹೋದರೆ ಸ್ವಲ್ಪ ಎಲ್ಲದನ್ನು ಕೂಡ ನೆನ್ಪಿಟ್ಕೊಂಡು, ಕೆಲವೊಂದು ಮರ್ತಿದ್ರು ಕೂಡ ಅಲ್ಲಿ ಹೋದ್ಮೇಲೆ ಎಲ್ಲ ನೋಡಿದ್ಮೇಲೆ ಅಟ್ಲೀಸ್ಟ್ ನೆನಪಾಗುತ್ತೆ. ಹಸ್ಬೆಂಡ್ನ ಕಳಿಸ್ಬಿಟ್ರೆ ನಾನು ಏನು ಹೇಳಿರ್ತೀನಿ ಅದಷ್ಟೇ ತೊಗೊಂಡು ಬಂದಿರ್ತಾರೆ. ಹಾಗಾಗಿ ನಾನು ಕೂಡ ಹೋಗಿ ಬರೋಣ ಅಂತ ಹೇಳಿ ಹೋಗಿ ಬರ್ತೆ. ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. 4 ವೀಲರ್ಸ್ ಬೇಡ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ ಅಂದ್ಕೊಂಡು ಟೂ ವೀಲರಲ್ಲೇ ಬಂದ್ವಿ. ಬಟ್ ಬಂದರೆ ಟೂ ವೀಲರನ್ನು ಕೂಡ ಪಾರ್ಕ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ರಶ್ ಇತ್ತು. ಹಿಂದಿನ ದಿನ ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಾನು ಕೂಡ ಹೋಗಿ ಸ್ವಲ್ಪ ಏನೇನು ಬೇಸಿಕ್ ಥಿಂಗ್ಸ್ಗಳು ಬೇಕು ಎಲ್ಲದನ್ನು ಕೂಡ ತೊಗೊಂಡು ಬಂದೆ. ನಾನು ಯಾವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬ ಪ್ರಿಪ್ರೇಷನ್ ಅಂತ ಬಂದಾಗ ಫಸ್ಟು ಮಾಡೋ ಅಂಥ ಕೆಲಸ ಅಂದರೆ ಮಡ್ಲಕ್ಕಿನ ರೆಡಿ ಮಾಡಿ ಇಟ್ಬಿಡೋ ಅಂಥದ್ದು. ಯಾಕಂದರೆ ಬೆಳಗ್ಗೆ ಯೂಶ್ವಲಾಗಿ ನಾವು ಎಷ್ಟೇ ಬೇಗ ಇದ್ದರೂ ಕೂಡ ಹರಿಬರಿಯಲ್ಲಿ ಏನಾದರೂ ಒಂದು ಮರ್ತು ಬಿಡ್ತೀವಿ. ಸೊ ಮರೆತು ಪೂಜೆ ಮಾಡಿ ಆದಮೇಲೆ ಬೇಜಾರು ಆಗೋದಂತೂ ಖಂಡಿತ ಅಲ್ವಾ. ಹಾಗಾಗಿ ನೈಟೇನೆ ಕೂಡ, ನೈಟು ಸ್ವಲ್ಪ ಟೈಮ್ ಇರುತ್ತೆ, ಆಮೇಲೆ ನಾವು ಮಲ್ಗೋದು ಲೇಟ್ ಆದರೂ ಕೂಡ ಏನೂ ತೊಂದರೆ ಇರೋದಿಲ್ಲ. ಹಾಗಾಗಿ ಫಸ್ಟು ಮಡ್ಲಕ್ಕಿನ ರೆಡಿ ಮಾಡಿ ಇಟ್ಬಿಟ್ರೆ ಮನಸ್ಸಿಗೇನೋ ಒಂಥರ ಸಮಾಧಾನ ನನಗೆ. ಹಾಗಾಗಿ ಮಡ್ಲಕ್ಕಿನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಮಡ್ಲಕ್ಕಿಗೆ ಅಂತ ಅಗಲವಾಗಿರುವಂಥ ತಟ್ಟೆ ತೊಗೋತೀನಿ. ಆ ರೀತಿ ಮಾಡೋದ್ರಿಂದ ನಾವು ಯಾವುದೇ ಒಂದು ಥಿಂಗ್ಸ್ಗಳನ್ನು ಕೂಡ ಇಟ್ಟರೆ ನೀಟಾಗಿ ಇಡ್ಬೋದು ಆ್ಯಂಡ್ ನೀಟಾಗಿ ಕಾಣಿಸುತ್ತೆ ಕೂಡ ಏನಾದರೂ ಮರ್ತಿದ್ರೆ ನಾವು. ಹಾಗಾಗಿ ನಾನು ಊಟದ ತಟ್ಟೆ ತೊಗೊಂಡಿದ್ದೀನಿ. ಊಟದ ತಟ್ಟೆಗೆ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಜೊತೆಗೆ ಮೇಯ್ನಾಗಿ ಬೇಕಾಗಿರೋವಂಥದ್ದು ಅಂತಂದರೆ ಒಂದು ತೆಂಗಿನಕಾಯಿ, ಅದ್ರ ಜೊತೆಗೆ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಮುಖ್ಯವಾಗಿ ವರಮಹಾಲಕ್ಷ್ಮಿಗೆ ಇಷ್ಟ ಅಂತ ಬಂದಾಗ ಕೊಬ್ಬರಿ. ಹಂಗಾಗಿ ಅರ್ಧ ಕೊಬ್ಬರಿನ ಹಾಗೆ ಖಾಲಿ ಇಡಬಾರ್ದಂತೆ, ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳು ಮನೇಲಿ ಯಾವುದೇ ಇದ್ರೂ ಕೂಡ ಡ್ರೈ ಫ್ರೂಟ್ಸ್ಗಳನ್ನ ಅದಕ್ಕೆ ಫಿಲ್ ಮಾಡಿ ಇಡೋ ಅಂಥದ್ದು. ಹಾಗಾಗಿ ನಾನು ಮನೇಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇತ್ತು, ಹಾಗಾಗಿ ಅದನ್ನೇ ಇಟ್ಟಿದ್ದೀನಿ. ಇದ್ರ ಜೊತೆಗೆ ವೀಳ್ಯದೆಲೆ ಮತ್ತು ಅಡಿಕೆ ಇಡಬೇಕು. ಅಡಿಕೆ ಖಾಲಿಯಾಗಿತ್ತು ಅಂತ ಹೇಳಿ ಅಡಿಕೆ ಪ್ಯಾಕ್ನ ತೊಗೊಂಡು ಇಟ್ಟಿದ್ದೀನಿ. ಅಡಿಕೆ ಮರೆತು ಬಂದಿದ್ದೆ. ನೀವೇನಾದರೂ ಅಡಿಕೆ ಇತ್ತು ಅಂತಂದರೆ ಅಡಿಕೆನ ಇಡಿ. ಇದ್ರ ಜೊತೆಗೆ ಮೈನ್ ಏನು ಅಂತಂದರೆ ಬ್ಲೌಸ್ ಪೀಸು. ನಾವು ಯಾವಾಗ್ಲೂ ಬ್ಲೌಸ್ ಪೀಸ್ನ ನಾವು ಸ್ಟಿಚ್ ಮಾಡಿಸ್ಕೊಳ್ಳೋ ಅಂಥದ್ದನ್ನು ಮಾತ್ರ ಇಡಿ, ಹೊರಗಡೆ ಕೊಡೋ ಅಂಥದ್ದು ಆ ಥರ ಎಲ್ಲ ಇಡೋಕ್ಕೆ ಹೋಗಬಾರ್ದಂತೆ. ಹಾಗಾಗಿ ನಾನು ಯೂಸ್ ಮಾಡೋ ಅಂಥದ್ದು, ಮುಂದೆ ಸ್ಟಿಚ್ ಮಾಡಿಸ್ಕೊಳ್ಳೋ ಅಂಥದ್ದು ಬ್ಲೌಸ್ ಪೀಸು ಒಂದು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬಳೆ. ಸೊ ಬಳೆ ಜೊತೆಗೆ ಕಾಣಿಕೆನೂ ಕೂಡ ತುಂಬಾ ಇಂಪಾರ್ಟೆಂಟು. ನಮ್ಮ ಕೈಲಾದಷ್ಟು ಕಾಣಿಕೆನೂ ಕೂಡ ಇಡ್ಬೋದು. ನಾನು ಕೂಡ ಕಾಣಿಕೆ ಇಟ್ಟಿದ್ದೀನಿ. ಜೊತೆಗೆ ಯಾವುದಾದ್ರೂ ಹಣ್ಣು ಇಡ್ಬೋದಂತೆ. ನಾನಿಲ್ಲಿ ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಜೊತೆಗೆ ಹೂವು, ಯೂಶ್ವಲಾಗಿ ಮಲ್ಲಿಗೆ ಹೂವು ಆ ರೀತಿಯಲ್ಲಿ ಇಡ್ತಾರೆ. ನನಗೆ ಮಲ್ಲಿಗೆ ಹೂವು ಸಿಗಲಿಲ್ಲ, ಬೆಳಗ್ಗೆ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು ಹಸ್ಬೆಂಡು. ಹಾಗಾಗಿ ಇರಲಿ, ಬೆಳಗ್ಗೆ ಏನಾದರೂ ಮಿಸ್ ಆದರೆ ಈ ರೀತಿ ರೀಪ್ಲೇಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ಬಿಡಿ ಹೂವನ್ನ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟು ಅಂತಂದರೆ ಬಿಚ್ಚೋಲೆ ಕರಿಮಣಿ ಅಂತ ಕರೀತಾರೆ. ಇದು ಪ್ರತಿಯೊಂದು ಈ ನಾವು ಮಾರ್ಕೆಟಿಗೆ ಹೋಯ್ತು ಅಂತಂದರೆ ಸಿಗುತ್ತೆ. ಈ ಪ್ಯಾಕಿಗೆ 10 ರೂಪಾಯಿನೋ 15 ರೂಪಾಯಿನೋ ಕಾಸ್ಟು ಅಷ್ಟೇ ಇರೋವಂಥದ್ದು. ಇಲ್ಲ ಅಂತಂದರೆ ಇದಕ್ಕೆ ಸಪ್ರೇಟಾಗಿ ಅರಿಶಿನ, ಕುಂಕುಮ, ಕನ್ನಡಿ, ಬಾಚಣಿಗೆ, ಈ ರೀತಿ ಬಳೆ ಎಲ್ಲದನ್ನು ಕೂಡ ಸಪ್ರೇಟ್ ತಂದಿಡೋ ಬದಲು ಈ ರೀತಿ ಚಿಕ್ಕ ಚಿಕ್ಕದಾಗಿ ಪ್ಯಾಕೆಟ್ ಸಿಗುತ್ತೆ. ಇದನ್ನೊಂದೇ ತೊಗೊಂಡು ಬಂದಿಟ್ಟರೆ ಸಾಕು. ಸೊ ಇಷ್ಟೇ ಬೇಸಿಕ್ ಥಿಂಗ್ಸು. ತುಂಬಾ ಒಳ್ಳೆಯದು ಈ ರೀತಿ ಮಡ್ಲಕ್ಕಿ ತುಂಬಿಟ್ರೆ. ಇನ್ನು ಬೇಕು ಅಂತಂದರೆ ಸ್ಯಾರಿ ಕೂಡ ಇಡ್ಬೋದು. ಇದ್ರ ಜೊತೆಗೆ 5 ರೀತಿ ಹಣ್ಣುಗಳನ್ನು ಕೂಡ ಇಡ್ಬೋದು. ನಾನು ಪ್ರತಿ ವರ್ಷವೂ ಕೂಡ ಹೀಗೆ ಮಾಡೋದ್ರಿಂದ ಇದನ್ನು ಅರೇಂಜ್ ಮಾಡಿ ಇಟ್ಕೋತಾ ಇದ್ದೀನಿ ಅಷ್ಟೇ. ನೈಟನ್ನೇ ಈ ರೀತಿ ಮಾಡಿ ಎತ್ತಿಟ್ಕೊಂಡ್ಬಿಡೋದ್ರಿಂದ ಬೆಳಿಗ್ಗೆ ಟೈಮು ಆರಾಮಾಗಿ ಪೂಜೆ ಮಾಡ್ಬೋದು. ನಮಗೂ ಕೂಡ ಈ ಗಡಿ ಬಿಡಿಲಿ ಏನಾದರೂ ಮರ್ತಿದ್ದೀವೋ ಇಲ್ವೋ ಅನ್ನೋ ಟೆನ್ಷನು ಕೂಡ ಇರೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಈ ರೀತಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಬ್ಬಕ್ಕೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋಣ. Thank you, thanks for watching.